ಹಾಂ hello, welcome back to ಮೆಡ್ಸನ್ friends. Friends, ನಮ್ಮ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಅಲ್ಲಿ ಫ್ರೆಂಡ್ಸ್. ಈ ಟ್ರ್ಯಾಕ್ಟರ್ಗೆ ಏನಿದೆ, ಈ ಟ್ರ್ಯಾಕ್ಟ್ರು ಮಾರಾಟವಾಗಿದೆ. ಇದು ಆರ್ಡ್ರ್ ಬಂದಿತ್ತು, ಆರ್ಡ್ರ್ ಮಾಡಿದ್ದೀನಿ ಇವ್ರಿಗೆ. ಎಲ್ಲ ಇದು ಸಿಸ್ಟಮು ರಿಮೋಟ್ ಕಂಟ್ರೋಲ್ ಇದೆ. ರಿಮೋಟ್ ಕಂಟ್ರೋಲು ಮತ್ತು ಮುಂದಿನ ಗಾಡಿ ಹೊರಡು ಸ್ಟೇರಿಂಗ್ ಸಿಸ್ಟಮು ಎಲ್ಲ ಥರ ಸಿಸ್ಟಮ್ ಇದೆ ನೋಡಿ ಇಲ್ಲಿ. ಜಾನ್ ಡಿಯರ್ ಮಾಡಲ್ ಇದು. ಇನ್ನು ಇದನ್ನು ವೈರಿಂಗ್ ಒಳಗಡೆ ಫಿಟ್ಟಿಂಗ್ ಮಾಡಬೇಕು, ಸೋಲ್ಡ್ರಿಂಗ್ ಮಾಡಿ ನೋಡ್ರಿ ಇಲ್ಲಿ. ಯಾವ ರೀತಿ ಇದು ಚಾರ್ಜರ್ ಪಿನ್ ಇದು, ಯು ಎಸ್ ಬಿ ಟೈಪ್ ಇದು. ಇವು ಇದ್ರದ್ದು ಟ್ಯಾಪ್ ಕೊಟ್ಟಿದ್ದೀನಿ, ಯಾಕಂದರೆ ಅದರದ್ದು ಮುರಿಯುತ್ತೆ ಬೇಗನೆ. ರೌಂಡ್ ಪಿನ್ ಆಗಲಿ ಯಾವ್ದಾರು ಆದರೆ ಮುರಿಯುತ್ತೆ, ಅದಕ್ಕೆ ಈ ಥರ ಪಿನ್ ಕೊಟ್ಟಿದ್ದೀನಿ. ಇದು ಅದರ ಚಾರ್ಜರ್ ಕನೆಕ್ಟ್ರು ಇಲ್ಲಿದೆ ನೋಡಿ, ಎರಡೂ ಕಡೆ ಚಾರ್ಜರ್ ಕನೆಕ್ಟ್ರು, ಒಳಗಡೆ ಬ್ಯಾಟ್ರಿ ಇದೆ. Remote control, all remote control ಅದು ಎಷ್ಟು ಪಾ ಮೂರು ಸಾವಿರ ರೂಪಾಯಿ ಆಗಿದೆ ಫ್ರೆಂಡ್ಸ್. ಇದು ಎಲ್ಲ ಗಾಡಿ ಬಂತು, ಹುಡ್ಡ ಬಂಪರು ಎಲ್ಲ ಆಲ್ಮೋಸ್ಟ್ ಆಲ್ ಮೂರು ಸಾವಿರ ರೂಪಾಯಿ ಆಗಿದೆ ನೋಡ್ಕೊಳ್ಳಿ. ಈ ಥರ ಮೂರು ಸಾವಿರ ರೂಪಾಯಿ. ಇದೇನಂತೆ ಸಿಮ್ಮ ಎಕ್ಸ್ಟ್ರಾ ಚಾರ್ಜಿಂಗು, ಅವರು ಎಕ್ಸ್ಟ್ರಾ ಚಾರ್ಜ್ ಕೊಡ್ತೀನಂದ್ರು ಹಚ್ಚಿದ್ದೀನಿ ನೋಡ್ಕೊಳ್ಳಿ. ಇದ್ರದ್ದೊಂದು ವಿಡಿಯೋ ಮಾಡ್ತಿದ್ದೀನಿ, ಪೂರಾ ಸಂಪೂರ್ಣ ಎಲ್ಲ ಎಲ್ಲ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಇದರದ್ದೇ ಒಂದು ಸಪ್ರೇಟಾಗಿ ಜಾನಪದ ಸಾಂಗ್ ಹಾಕಿ ವಿಡಿಯೋ ಮಾಡಿಬಿಡ್ತೀನಿ. ಈಗ ಇದನ್ನು ಗಾಡಿ ಈ ಕಾರ್ ಗಾಡಿ ಜೋಡಿ ಜಗಾಡ್ಸೋಕೆ ಒಯ್ಯೋಣ ಫ್ರೆಂಡ್ಸ್. ಈ ಕಾರ್ ಗಾಡಿ ಮತ್ತು ಇದು ಎರಡು ಸಮ ವೇಟ್ ಆಗುತ್ತೆ. ವೇಟು ಎಷ್ಟಿದೆ ಅಂದ್ರಪ್ಪ, ಇದು ವೇಟ್ ಚೆಕ್ ಮಾಡೋಣ. ಇಲ್ಲೇ ಕಾಟ ಇದೆ, ಇದು ಗಾಡಿ ಎಷ್ಟು ವೇಟ್ ಇದೆ ಅಂತ ಚೆಕ್ ಮಾಡ್ತೀನಿ ನೋಡೋಣ. ಈಗ ನೋಡಿ, ಮೂರುನೂರ ತೊಂಬತ್ತ್ಮೂರು ಗ್ರಾಮ್ ಇದೆ ಫ್ರೆಂಡ್ಸ್ ಇದು ಗಾಡಿ. ಇದು ಗಾಡಿ ಬಂದುಬಿಟ್ಟು ಮೂರುನೂರ ತೊಂಬತ್ತ್ಮೂರು ಗ್ರಾಮು ನೋಡಿ. ಇಲ್ಲೇನು ಇಟ್ಟಿಲ್ಲ ನೋಡ್ರಿ. ಈಗ ಮೂರುನೂರ ತೊಂಬತ್ತ್ಮೂರು ಗ್ರಾಮ್ ಇದೆ, ಸರಿಯಾಗಿ ಕಾಣಿಸ್ತಲ್ಲ ನೋಡ್ಕೊಳ್ಳಿ. ಮೂರುನೂರ ತೊಂಬತ್ತ್ಮೂರು ಗ್ರಾಮು. ಇದೆಷ್ಟಿದೆ ಇದನ್ನೊಂದು ಚೆಕ್ ಮಾಡ್ತೀನಿ. ಇದು ಅಷ್ಟು ಇರೋಕ್ಕಿಲ್ಲ, ಇದು ಬರೀ ಒಂದುನೂರ ಐವತ್ತೈದು ಗ್ರಾಮ್ ಇದೆ. ಆದರೆ ಆದ್ರೂ ನೋಡೋಣ ಫ್ರೆಂಡ್ಸ್, ಹಾಕಿ ನೋಡೋಣ ಯಾವುದು ಏನಾಗುತ್ತೆ ಅಂತ. ಇಲ್ಲಿ ಮೇಲ್ಗಡೆ ಟೇಬಲ್ ಇದೆ ನೋಡ್ಕೊಳ್ಳಿ. ಇಲ್ಲೇ ಇಡ್ತೀನಿ ಇದನ್ನು, ಇಲ್ಲೇ ಇಡ್ತೀನಿ. ಇಲ್ಲೇ ಇಟ್ಬಿಟ್ಟು ತಳಕ್ಕೆ ಹಾಕ್ತೀನಿ. ಇದಕ್ಕೆ ಬ್ಯಾಟ್ರಿ ಇಲ್ಲಿದೆ, ಸೆಲ್ ಬರುತ್ತೆ ಇದಕ್ಕೊಂದು. ನೋಡೋಣ, ಈಗ ತಳಕ್ಕೆ ಹಾಕ್ತೀನಿ. ಇದನ್ನ ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ಇದಕ್ಕೆ ತಳಕ್ಕೆ ಹಾಕ್ತೀನಿ ನೋಡೋಣ. ಈಗ ತಳಕ್ಕೆ ಹಾಕಿ ಚೆಕ್ ಮಾಡ್ತೀನಿ. ಓಕೆ ನೋಡಿ ಫ್ರೆಂಡ್ಸ್, ಈಗ ಈಗ ಕೂತು ಎರಡಕ್ಕೂ ಸಮ ಆಯಿತು. ತಳಕ್ಕೆ ಹಾಕಿದ್ದೀನಿ ನೋಡಿರಿ. ಈಗ ತಳಕ್ಕೆ ಹಾಕಿದ್ದೀನಿ.
ಈಗ ತಳಕ್ಕೆ ಹಾಕ್ಬಿಟ್ಟು ಇದನ್ನು ನೋಡ್ಕೊಳ್ಳಿ. ಈಗ ಕರೆಕ್ಟ್ ಗಾಲಿ ಎರಡು ಸೈಜು ಕರೆಕ್ಟ್ ಇದೆ ನೋಡಿ. ಇದು ಒಂದೇ ರಿಮೋಟು, ಇದರ ಕಾರ್ಗಡೆ ರಿಮೋಟು ಎರಡು ಕೋಡಿಂಗ್ ಸೇಮ್ ತರಿಸಿದ್ದೀನಿ ನಾನು. ಇದರ ಕೋಡು ಮತ್ತು ಇದರ ಕೋಡು ಇವೆರಡು ರಿಮೋಟು ಇದಕ್ಕೆ ಎರಡಕ್ಕೂ ಯೂಸ್ ಆಗಬೇಕು. ಕೋಡಿಂಗ್ ಈ ಕಾರ್ಗಡೆ ಕೋಡಿಂಗ್ ಏನಿರ್ತಲ್ಲ ಮೊದಲು ನೋಡ್ಕೋಬೇಕು, ಇದರ ಕೋಡ್ ಏನು ಬರುತ್ತೆ ಅಂತ ಆರ್ಡ್ರ್ ಹಾಕೋ ಮೊದಲು ಇದ್ರ ಕೋಡ್ ಏನು ಬರುತ್ತೆ ಇದ್ರ ಕೋಡ್ ಏನು ಬರುತ್ತೆ ನೋಡಿಕೊಂಡು ಎರಡು ರಿಮೋಟ್ ಕೋಡು ಸೇಮ್ ತರಿಸ್ಬೇಕು. ತರಿಸಿದರೆ ಅದು ಎರಡು ಚಾಲು ಆಗುತ್ತೆ. ನೋಡೋಣ, ಈಗ ಗಾಡಿ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಈಗ ಇದು ಬ್ಯಾಟ್ರಿ ಮೇಲೆ ಚಾರ್ಜಿಂಗ್ ಇದೆ, ಇಲ್ಲಿ ಒಳಗಡೆ ಇದೆ ಇದ್ರದ್ದು. ಹಾಂ, ಅಂದರೆ ಕಾರ್ಗಡೆದು ಇಲ್ಲಿ ಕೆಳಗಡೆ ಇದೆ. ಚಾಲು ಮಾಡ್ತೀನಿ ಈಗ ನೋಡಿ. ಸ್ಟಾರ್ಟ್ ಆಯ್ತಲ್ಲ, ಕಾರ್ಗಡೆ ಇಲ್ಲಿ ಲೈಟ್ ಆಯ್ತು, ಇಲ್ಲಿ ಒಳಗಡೆನೂ ಲೈಟ್ ಐತಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಬರೀ ಬಟನ್ ಬಿಡಿಯೋಟಾಗೆ ಜಕ್ಕೊಂಡು ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಓ ನೋಡಿ friends, ಇಲ್ಲಿ ನೋಡಿ ಎಲ್ಲ ಹೆಂಗೆ ಬರ್ತಾ ಇದೆ ನೋಡಿ ಇಲ್ಲಿ ಫ್ರೆಂಡ್ಸ್.
Incoming voice call from Adi U T.
ಓ ಏನೂ ಹೊಳಸಾಡೋದೇ ಬೇಡ, ಹಾಗೆ ಸುಮ್ಮನೆ ಹೋಯ್ತೆ ನೋಡಿ ಅಲ್ಲಿ ಬಿದಿಗಿದೈತೆ ಫ್ರೆಂಡ್ಸ್. ಈ ಕಡೆ ಹಿಂದ್ಗಡೆ ಏನ ನೋಡಿ. ಈಗ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಓ ಕಾರ್ ಗಾಡಿ ಯಾವ ರೀತಿ ಇದ್ದದ್ದು ಕುಂದಿರ್ತಾ ಇದೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಕೆಳಗಡೆ ಸಿಕ್ಕೊಂಡಿದೆ ನೋಡೋಣ ಈಗ. ನೋಡ್ರಿ ಇಲ್ಲಿ, ಅಯ್ಯೋ ನೋಡಿ ಫ್ರೆಂಡ್ಸ್ ಯಾವ ರೀತಿ ಮಾಡ್ತಾಯಿದೆ. ಇನ್ನೊಂದು ಸ್ವಲ್ಪ ಈ ಕಡೆ ಇಡ್ತೀನಿ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ಮೇಡ್ಗಲೆ ಇಟ್ರು ಗಾಡಿ ಇದ್ರದ್ದು ಮುಂದಿನ ಮೂತಿ ಹೇಳಲ್ಲ ಫ್ರೆಂಡ್ಸ್ ಟ್ರ್ಯಾಕ್ಟರ್ದು. ನೋಡ್ರಿ ಇಲ್ಲಿ, ಇಲ್ಲಿಂದ ಪೂರಾ ದಂಡೆಯಿಂದ ಇಟ್ಬಿಡ್ತೀನಿ, ಪೂರಾ ದಂಡೆ ಹಿಡ್ದು ನೋಡಿ ಯಾವ ರೀತಿ ಹೇಳ್ತಿದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಯಾವ ರೀತಿ ಹೇಳುತ್ತೆ ಅಂತ ನೋಡ್ಕೊಳ್ಳಿ. ಇನ್ನೂ ಸ್ಟಾರ್ಟ್ ಮಾಡ್ತೀನಿ ಎರಡು ರಿವರ್ಸ್ ಹಚ್ಚೋಣ. ರಿವರ್ಸ್ ಯಾವ್ದು ಗೆಲ್ಲುತ್ತೆ ಅಂತ ನೋಡ್ಕೊಳ್ಳೋಣ. ಹ್ಞೂ ರಿವರ್ಸ್ ಹಚ್ಚಿದ್ರೆ ಇದನ್ನಾಗಲ್ಲ ಫ್ರೆಂಡ್ಸ್. ಇದು ಇದನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇದಕ್ಕೆ ವೇಟ್ ಹಾಕ್ತೀನಿ. ಒಂದು ಒಂದು ನಟ್ಟವನ್ನು ಇಡೋಣ ಫ್ರೆಂಡ್ಸ್. ಒಂದು ಇದನ್ನ ಪಟ್ಟಿ ಇಡ್ತೀನಿ ನೋಡಿ ಇಲ್ಲಿ. ಇದನ್ನು ಕೆ ತೆಗಿಯೋಣ. ಇದರೊಳಗಡೆನೆ ಪಟ್ಟಿ ಇಡ್ತೀನಿ ಇಲ್ಲಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ಇದನ್ನ ತೆಗೆದಿದ್ದೀನಿ. ಈಗ ಇದನ್ನ ಒಳಗಡೆ ಇಡ್ತೀನಿ ಇಲ್ಲಿ. ಇನ್ನು ಸ್ವಲ್ಪ ಹೊತ್ತು ಈ ಕಡೆ ಇಡೋಣ ನೋಡಿ. ಓ ಬೋರ್ಡು ಶಾರ್ಟ್ ಆಗುತ್ತೆ ಫ್ರೆಂಡ್ಸ್. ಅದು ಒಳಗಡೆ ಅದು ಕೆಬ್ಬಣ ಇದೆಯಲ್ಲ, ಅಷ್ಟು ಸುತ್ತರಿಗೆ ಕೆಬ್ಬಣನೇ ಅಂತ ಅಂಟುತ್ತೆ. ಅದಕ್ಕೆ ಬೋರ್ಡು ಶಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಇದನ್ನು ಈ ರೀತಿ ಇಡೋಣ ನೋಡಿ. ರಿವರ್ಸ್ ನೋಡೋಣ ಫ್ರೆಂಡ್ಸ್. ಯಾವುದೇ ಇದೇ ಕಾರ್ ಗಾಡಿನೇ ಓದ್ತಿರ್ಬೋದು ಫ್ರೆಂಡ್ಸ್ ರಿವರ್ಸ್ ಆದರೆ. ಈಗ ನೋಡೋಣ. ಯಾವುದೂ ಹತ್ತಲ್ಲ ಫ್ರೆಂಡ್ಸ್. ನೋಡ್ಕೊಳ್ಳಿ ಫ್ರೆಂಡ್ಸ್, ಇದೇ ನಮ್ಮ ಜಾನ್ ಡಿಯರ್ನೇ ತೋರೋದು. ಓ ಸೀಟ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಯಾವ ರೀತಿ ಆಯಿತು ಅಂತ. ಬರೀ ಗಾಲಿ ನಿಕ್ಕಿತ್ತು ಫ್ರೆಂಡ್ಸ್ ಇದನ್ನಾಗಕ್ಕೆ ಹೋಗಿ. ಇನ್ನೂ ಅವಕ್ಕೂ ಫೆವಿಕ್ವಿಕ್ ಹಚ್ಚಿದ್ರಿಕ್ಕಿಲ್ಲ, ಸರಿ ಆಯಿತು. ಫೆವಿಕ್ವಿಕ್ ಹಚ್ಚಿ ಕುಂದರ್ಸ್ಬೋದು ನೋಡ್ಕೊಳ್ಳಿ. ಗಾಲಿನೇ ಮುರಿತು ನೋಡಿ ಫ್ರೆಂಡ್ಸ್, ಯಾವ ರೀತಿ ಮುರಿತಂತ ನೋಡ್ಕೊಳ್ಳಿ. ಇಲ್ಲಿನೂ ಇದು ಅಡ್ಸಿಕೊಂದು ಚೈನು ಚೈನ್ ಅಡ್ಸಿಕೋತು ಫ್ರೆಂಡ್ಸ್. ಅದಕ್ಕೆ ಈ ರೀತಿ ಕೇಳ್ತಾ ಇರಬೇಕು ಗಾಲಿ ಅವಾಗವಾಗ, ಯಾಕಂದರೆ ಏನಾದರೂ ಸಿಚುವೇಶನ್ ಮುರಿಯೋ ಟೈಮಲ್ಲಿ ಕಿತ್ತು ಬಿಡುತ್ತೆ ಫ್ರೆಂಡ್ಸ್. ನೋಡ್ಕೊಳ್ಳಿ, ಇದೇನೇನು ಮುರಿತಿಲ್ಲ, ಕಿತ್ತಿದೆ ಗಾಲಿ. ಇದು ಬೋರ್ಡ್ ಮೇಲೆ ಹೋಗಿ ಬಿದ್ದಿದೆ ಫ್ರೆಂಡ್ಸ್ ಇದು ನೋಡಿ ಫ್ರೆಂಡ್ಸ್. ಆದ್ರೂ ಬಿಡೋಲ್ಲ ಅಂತದೆ ಫ್ರೆಂಡ್ಸ್ ಜಾಂಡಿಯರು. ನೋಡ್ರಿ ಇಲ್ಲಿ, ಈಗಾದ್ರೂ ಜಗ್ಗಲ್ಲ, ಕೆಲಸ ಇಲ್ಲ ಫ್ರೆಂಡ್ಸ್. ನೋಡ್ಕೊಳ್ಳಿ, ಅದೇ ಇದನ್ನೇ ಈ ತ ಈಚೆ ಕಡೆ ತಿರುಗಿಸಿಡೋಣ ನೋಡಿ ಯಾವ ಥರ ಐತೆ ಅಂತ. ನೋಡ್ರಿ ಇಲ್ಲಿ ಗಾಲಿ ನೆಲಕ್ಕೆ ಹತ್ತಲ್ಲ ಫ್ರೆಂಡ್ಸ್. ಇದರದ್ದು ಕಿದ್ನಿಡೋಣ ಸ್ವಲ್ಪ ಮೇಲ್ಗಡೆ. ಈಗ ಇಟ್ಟರೆ ಸ್ವಲ್ಪ ಭಾರವಾಗುತ್ತೆ.
ಇಲ್ಲ ಫ್ರೆಂಡ್ಸ್, ಹೋಯ್ತಾ ಇಲ್ಲ, ಈಗ ಹೋಯ್ತಾ ಇಲ್ಲ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್. ಓಕೆ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಯಾರಿಗಾದರೂ ಈ ಥರ ಟ್ರ್ಯಾಕ್ಟರ್ ಬೇಕಾದರೆ ಒಂದು ವಾಟ್ಸಪ್ ನಂಬರ್ ಇದೆಲ್ಲ, ಅಲ್ಲಿ ಕಾಲ್ ಮಾಡಿ, ಅಲ್ಲಿ ಮೆಸೇಜ್ ಮಾಡಿ ಫ್ರೆಂಡ್ಸ್, ನಾನು ರಿಪ್ಲೈ ಮಾಡ್ತೀನಿ. ಓಕೆ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.